Hello everyone, welcome back to my channel. ಮುಖದಲ್ಲಿ ಸಹಜ ಕಾಂತಿ ಬೇಕಾ? ಕೆಮಿಕಲ್ ಯುಕ್ತವಾದಂತಹ ಕ್ರೀಮ್ ಅಥವಾ ಯಾವುದೇ ಮಾಯಶ್ಚರೈಸರ್ ನಾವು ಬಳಸದೇನೆ ಹೇಗೆ ನಮ್ಮ ನ್ಯಾಚುರಲ್ ಬ್ಯೂಟಿ, ಸಹಜ ಕಾಂತಿಯನ್ನ ಹೆಚ್ಚಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಯೋಗಾಸನಗಳಿಂದ ನಾವು ನಮ್ಮ ಮುಖದ ಕಾಂತಿಯನ್ನ ಹೆಚ್ಚಿಸ್ಕೊಳ್ಬಹುದು ಅಂತ ನಿಮ್ಗೆ ಗೊತ್ತಾ? ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ವಿಡಿಯೋಗಳನ್ನ ನೀವು ತಕ್ಷಣವೇ ನೋಡಬಹುದು. ಅನೇಕರು ದುಬಾರಿ ಕ್ರೀಮ್ಗಳು ಮತ್ತು ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಗಳನ್ನ ಬಳಸ್ತಾರೆ. ತಾವು ಸುಂದರವಾಗಿ ಕಾಣಲು ಬರೀ ಕೆಮಿಕಲ್ ಇಂದ ಮಾತ್ರ ಸಾಧ್ಯ ಅಂತ ನಂಬಿರ್ತಾರೆ. ಆದರೆ ಅದು ತಪ್ಪು. ನೈಸರ್ಗಿಕ ಗ್ಲೋ ಬೇಕು ಅಂದ್ರೆ ಅದಕ್ಕೆ ಉತ್ತರ ನಮ್ಮ ಯೋಗಾಸನದಲ್ಲೇ ಇದೆ. ನಾವು ಮಾಡುವ ಕೆಲವೊಂದು ಯೋಗಾಸನದಿಂದ ನಮ್ಮ ದೇಹ ಮಾತ್ರವಲ್ಲದೆ ನಮ್ಮ ಮುಖದ ಕಾಂತಿಯನ್ನ ನಾವು ಹೆಚ್ಚಿಸ್ಕೊಳ್ಬಹುದು. ಯಾವುದೇ ಕ್ರೀಮ್ಗಳನ್ನ ಬಳಸಿದರೂ ಬರದಂತಹ ನ್ಯಾಚುರಲ್ ಬ್ಯೂಟಿ ಇಂತಹ ಕೆಲವೊಂದು ಯೋಗಗಳಿಂದ ಬರುತ್ತೆ. ತುಂಬಾ ಸುಲಭ ರೀತಿಯಲ್ಲಿ ನಮ್ಮ ಮುಖದ ಕಾಂತಿಯನ್ನ ಹೆಚ್ಚಿಸಲು ಸರ್ವಾಂಗಾಸನವನ್ನ ನಾವು ಮಾಡ್ತೀವಿ. ಈ ಆಸನವನ್ನ ಆಲ್ ಬಾಡಿ ಪೋಸ್ ಅಂತಾನೂ ಕರೀತಾರೆ. ಈ ಆಸನವನ್ನ ಮಾಡೋದ್ರಿಂದ ರಕ್ತ ಪ್ರಸರಣೆ ತಲೆಗೆ ಹೆಚ್ಚಾಗಿ ನಮ್ಮ ಮುಖಕ್ಕೆ ಆಮ್ಲಜನಕ ಸರಿಯಾಗಿ ಸಿಗುವಂತೆ ಮಾಡುತ್ತೆ. ಆಕ್ಸಿಜನ್ ಮತ್ತು ಪೋಷಕಾಂಶಗಳು ನಮ್ಮ ಮುಖಕ್ಕೆ ಸರಿಯಾಗಿ ಸಿಗುವುದರಿಂದ ಮುಖವು ತಾಜಾ ಹಾಗೂ ಹೊಳಪಾಗಿ ಕಾಣುತ್ತೆ. ಮತ್ತು ಸರ್ವಾಂಗಾಸನದಿಂದ ನಮ್ಮ ಹಾರ್ಮೋನ್ಗಳು ಸಮತೋಲನಗೊಳ್ಳುತ್ತವೆ. ಥೈರಾಯ್ಡ್ ಗ್ರಂಥಿಗೆ ಒತ್ತಡ ಬಂದು ನಮ್ಮ ಹಾರ್ಮೋನ್ಗಳು ಸಮತೋಲನಗೊಳ್ಳುತ್ತವೆ. ಇದರಿಂದ ಮೊಡವೆಗಳು, ಚರ್ಮದಲ್ಲಿ ಉಂಟಾಗುವಂತಹ ಅನವಶ್ಯಕ ಎಣ್ಣೆಯ ಅಂಶ ಮತ್ತು ಚರ್ಮದ ಸಮಸ್ಯೆಗಳು ಏನೇ ಇದ್ದರೂ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಬರುತ್ತೆ. ಸರ್ವಾಂಗಾಸನವನ್ನ ಮಾಡೋದ್ರಿಂದ ಟಾಕ್ಸಿನ್ ಕ್ಲೀನಿಂಗ್ ಆಗುತ್ತೆ. ಅಂದರೆ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನ ಹೊರಹಾಕುತ್ತೆ. ಇದರಿಂದಾಗಿ ಚರ್ಮದ ಮೇಲೆ ಉಂಟಾಗುವಂತಹ ಕಪ್ಪು ಕಲೆಗಳು, ಅಲರ್ಜಿಗಳು ಮತ್ತು ಮೊಡವೆಯ ಕಲೆಗಳು ಕಡಿಮೆಯಾಗುತ್ತವೆ. ಈ ಆಸನದಿಂದ ನಮ್ಮ ದೇಹಕ್ಕೆ ಆಂಟಿ ಏಜಿಂಗ್ ಪ್ರಭಾವ ಬೀರುತ್ತೆ. ನಿಯಮಿತ ಅಭ್ಯಾಸದಿಂದ ಮುಖದ ತೇವಾಂಶ ಹೆಚ್ಚಾಗಿ ಚರ್ಮವು ನಯವಾಗಿ ಮೃದುವಾಗಿ ಯುವಕರಂತೆ ನಾವು ಕಾಣಬಹುದು. ಬಹು ಮುಖ್ಯವಾಗಿ ಈ ಆಸನವನ್ನ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಒತ್ತಡ ಕಡಿಮೆಯಾಗೋದ್ರಿಂದ ಮುಖದ ಮೇಲೆ ಸ್ಟ್ರೆಸ್ ಇಂಡ್ಯೂಸ್ಡ್ ಪಿಂಪಲ್ಸ್ ಮತ್ತು ಡಲ್ನೆಸ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಆದರೆ ಈ ಆಸನವನ್ನ ಗರ್ಭಿಣಿಯರು, ಹೃದಯದ ಸಮಸ್ಯೆ ಇರುವವರು, ಕಿವಿ, ತಲೆ ಹಾಗೂ ಕುತ್ತಿಗೆಯ ಸಮಸ್ಯೆ ಇರುವವರು ಮತ್ತು ಹೆಚ್ಚಾದ ಬಿಪಿ ಇರುವವರು ಈ ಆಸನವನ್ನ ಮಾಡಬಾರ್ದು. ವೈದ್ಯರ ಸಲಹೆಯನ್ನ ತಗೊಂಡು ಈ ಆಸನವನ್ನ ಮಾಡಿದ್ರೆ ಬಹಳ ಉಪಯೋಗಕಾರಿ. ಇನ್ನು ಎರಡನೇ ಆಸನ ಜಲನೇತಿ. ಈ ಆಸನವು ಯೋಗದ ಶುದ್ಧ ಕ್ರಿಯೆ ಎಂದು ಹೇಳಲಾಗುತ್ತೆ. ಸಣ್ಣ ನೇತಿ ಪಾಟ್ನಲ್ಲಿ ಸ್ವಲ್ಪ ಬಿಸಿ ನೀರು, ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಒಂದು ಮೂಗಿನ ಒಳ್ಳೆಯಿಂದ ಒಳಗೆ ಹಾಕಿ ಇನ್ನೊಂದು ಮೂಗಿನಿಂದ ಇದನ್ನ ಹೊರಗೆ ತೆಗಿತಾರೆ. ಹೀಗೆ ಮಾಡೋದ್ರಿಂದ ಮೂಗಿನ ದಾರಿಗಳು ಶುದ್ಧವಾಗುತ್ತವೆ, ಉಸಿರಾಟ ಸರಿಯಾಗಿ ಆಗತ್ತೆ, ಉಸಿರಾಟದ ಸಮಸ್ಯೆಯು ಕೂಡ ನಿವಾರಣೆಯಾಗತ್ತೆ, ನಮ್ಮ ಚರ್ಮದ ಡಲ್ನೆಸ್ ಕಡಿಮೆಯಾಗತ್ತೆ, ಮುಖದಲ್ಲಿ ಫ್ರೆಶ್ನೆಸ್ ಬರುತ್ತೆ. ಮೂರನೆಯ ಆಸನ ಪ್ರಾಣಾಯಾಮ, ಅನುಲೋಮ ವಿಲೋಮ, ನಾಡಿ ಶೋಧನ. ಇದನ್ನು ಆಲ್ಟರ್ನೇಟ್ ನೋಸ್ಟ್ರಲ್ ಬ್ರೀತಿಂಗ್ ಅಂತಾನೂ ಕರೀತಾರೆ. ಈ ಆಸನವನ್ನ ಮಾಡೋದ್ರಿಂದ ಮನಸ್ಸನ್ನ ಶಾಂತಗೊಳಿಸಿಕೊಳ್ಳಬಹುದು. ನಮ್ಮ ದೇಹ ಮತ್ತು ಮುಖದ ಸ್ಟ್ರೆಸ್ ಅನ್ನ ಈ ಆಸನ ಕಡಿಮೆ ಮಾಡುತ್ತೆ. ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದ್ರಿಂದ ನಮ್ಮ ಮುಖಕ್ಕೆ ಹೊಸ ಚೈತನ್ಯ ಮತ್ತು ಕಾಂತಿಯನ್ನ, ನ್ಯಾಚುರಲ್ ಗ್ಲೋನೆಸ್ ಅನ್ನ ಈ ಆಸನ ಕೊಡುತ್ತೆ. ಅಷ್ಟೇ ಅಲ್ಲದೆ ಶ್ವಾಸಕೋಶವನ್ನ ಶುದ್ಧಿಯಾಗಿಸಿ, ರಕ್ತವನ್ನ ಶುದ್ಧಿಗೊಳಿಸಿ ನಮ್ಮ ಮುಖದಲ್ಲಿ ಚೈತನ್ಯ ಮೂಡುವಂತೆ ಮಾಡುತ್ತೆ. ಈ ಆಸನವನ್ನ ಮಾಡೋದ್ರಿಂದ ನಮ್ಮ stress ಬಹಳಷ್ಟು ಕಡಿಮೆಯಾಗಿ ಮುಖದಲ್ಲಿ ಡಲ್ನೆಸ್, ಡಾರ್ಕ್ ಸರ್ಕಲ್ಸ್ ಎಲ್ಲವನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು. ಈ ಉಸಿರಾಟ ವಿಧಾನ ನಮ್ಮ ದೇಹವನ್ನ ಬಹಳಷ್ಟು ತಂಪಾಗಿ ಇಡುತ್ತೆ. stress, ಪಿಂಪಲ್ಸ್ ಅನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯೋಗ ಬರೀ ವ್ಯಾಯಾಮವಲ್ಲ, ಅದು ದೇಹ ಮತ್ತು ಮನಸ್ಸಿನ ಶುದ್ಧೀಕರಣ. ಸರ್ವಾಂಗಾಸನ, ಜಲನೇತಿ ಮತ್ತು ಪ್ರಾಣಾಯಾಮವನ್ನ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸುವುದರಿಂದ ನಿಮ್ಮ ಮುಖಕ್ಕೆ ನ್ಯಾಚುರಲ್ ಗ್ಲೋವನ್ನ ತಂದ್ಕೊಳ್ಬಹುದು. ಈ ಆಸನಗಳನ್ನ ದಿನವೂ ರೂಢಿ ಮಾಡೋದ್ರಿಂದ ನಮ್ಮ ಮುಖಕ್ಕೆ ಕಾಂತಿ ಖಚಿತವಾಗಿ ಬರುತ್ತೆ. ಹೀಗಾಗಿ ಬ್ಯೂಟಿ ಕ್ರೀಮ್ಗಳಿಗೆ ಅವಲಂಬಿತರಾಗದೆ ಯೋಗ ಶಕ್ತಿಯಿಂದ ನಿಮ್ಮ ಗ್ಲೋ ಅನ್ನ ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. Thank you.